ಸರ್ ಅವರು ಅವ್ರು ಮಾತಾಡಿದ್ರೆ ಸ್ಪಷ್ಟತೆ ಇಲ್ಲ.
ಒಂದು ರೂಟಿ ಬಂದ್ಬಿಡ್ಬೇಕು.
ನಮಗೆ ಅರ್ಥ ಆಗ್ತೈತೆ.
ಅವ್ರು ಬರ್ತಿಲ್ಲ.
ನೀವ್ ಹೇಳ್ತಾ ಇರೋದು
ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಏನ್ ಮಾಡಿಸ್ತಾರೆ?
ಸರ್, ಇದು ಅಲ್ಲ ಸರ್, ಇದು ಹತ್ತು ವರ್ಷದಿಂದ ಆಗ್ತಾ ಇರೋದು.
ಅದನ್ನ ಹೇಳ್ರಿ.
ನೀವು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತೀರಾ, ಏನ್ ಮಾಡಿಸ್ತೀರಾ? ಹತ್ತು ನಿಮಿಷ ನಾವ್ ಯಾರು ಇಲ್ಲಿ ಇರಲ್ಲ, ದೂರ ಇರ್ತೀವಿ, ಮಾಡಿಸ್ತೀವಿ. ಬರಪ್ಪ ಎಲ್ಲ ಬರ್ರಿ, ಅದೇನೇನ್ ಮಾಡ್ತೀರಿ ಮಾಡಿಸ್ತೀವಿ.
ಎಕ್ಸಾಮ್ ಕ್ವಶನ್ ಪೇಪರ್ಗೆ ಸೀಲ್ ಹಾಕಿ ಕಳಿಸ್ತಾರೆ ತಹಸೀಲ್ದಾರ್. ಅದನ್ನ ಯಾರಾದ್ರೂ ಲೀಕ್ ಔಟ್ ಮಾಡಿದ್ರೆ ಎಕ್ಸಾಮ್ ಬರ್ಸ್ತಾರ ಬರ್ಸ್ತಾರ
ಬರ್ಸಲ್ಲ
ಅಲ್ವಾ ಸರ್?
ಡೈರೆಕ್ಟ್ ಬರ್ಸಲ್ಲ.
ನೀವು ಬರ್ಸಿ ಆಮೇಲೆ ನಾನು ಚೆಕ್ ಮಾಡ್ತೀನಿ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನೀವು ಬರ್ಸಿ ಆಮೇಲೆ ನಾನು ಚೆಕ್ ಮಾಡ್ತೀನಿ ಅನ್ನೋದು ಅನ್ನೋದು
ಅನಿವಾರ್ಯ
ಹಂಗೆ ಆಗಿರೋದು.
ಆಗಿರೋಂಥ ಸೀಲ್ ನ ಇಲ್ಲಿಗಲ್ ಆಗಿ ಒಬ್ಬ ಥರ್ಡ್ ಪಾರ್ಟಿ ಬಂದು ಅದನ್ನ ಕೀಳ್ತಾನೆ ಅಂದ್ರೆ ನೀವೇನ್ ಆಕ್ಷನ್ ತಗೊಂತೀರಾ?
ಆಟೋದವ್ರ ಮನೆ ಹಾಳಾಗಲ್ಲಪ್ಪ.
ನಿಮಿಷ ಸುಮ್ಮನಿರೋಣ ಎಲ್ಲರೂ. ಕೀಳಂಗಿಲ್ಲ ತಾನೆ? ಕಿತ್ತವ್ರೆ, ಆಕ್ಷನ್ ಏನ್ ಮಾಡ್ಬೋದು ನೀವು?
ಸಾಫ್ಟ್ವೇರ್, ಈಗ ಸಾಫ್ಟ್ವೇರ್ ಚೆಕ್ ಮಾಡ್ತೀನಿ.
ಆ ಸಾಫ್ಟ್ವೇರ್ ಆಗಿ ಕರೆಕ್ಟ್ ಆಗಿತ್ತು ಅಂದ್ರೆ ಏನ್ ಆಕ್ಷನ್ ತಗೊಳಲ್ವಾ?
ಏನು ಏನಪ್ಪ ಸಾಫ್ಟ್ವೇರ್ ಅಲ್ಲಿ ತಾಣನ
ಆಕ್ಷನ್ ಏನೋ ತಗೊಳಲ್ವಾ ನೀವು? ಸರ್ ಕರೆಕ್ಟ್.
ಹಳೇದು ನೀನೆಲ್ಲ ಹೇಳ್ದೆ, ಅವ್ರು ದೊಡ್ಡವ್ರು ಫೋನ್ ಮಾಡಿದ್ರೆ ಅಲ್ಗೋತ್ ಇಲ್ಗೋತ್ ಇಲ್ಗೋತೆ ಅಂತಂದು ಎಲ್ಲ ಆಗ್ತಾರೆ ಅಂತ ಹೇಳ್ದೆ. ಯಾ ದೊಡ್ಡವರೇ ಫೋನ್ ಮಾಡಿದ್ರು ಈ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ.
ಇದು ನೀವು ಹಾಕೋದ್ಮೇಲೆ ಇದನ್ನ ತೆಗಿಯೋ ಅಥಾರಿಟಿ ಯಾರಿಗಿದೆ? ಒಂದ್ ನಿಮಿಷ. ಯಾರಿಗೂ ಇರಲ್ಲ. ಒಂದು ಸರ್, ಮೀಡಿಯಾದವರೇ ವಿಡಿಯೋ ಮಾಡ್ಕೊಳ್ಳಿ, ಯಾರಿಗೂ ಅಥಾರಿಟಿ ಇಲ್ಲ. ಇದನ್ನ ನಾನ್ ಬಂದು ತೆಗ್ದಿದ್ದೀನಿ ಸರ್, ನಿಮ್ ಪರ್ಮಿಷನ್ ಕೇಳಿಲ್ಲ, ಏನು ಮಾಡಿಲ್ಲ ಸರ್.
ಚೆಕ್ ಮಾಡ್ದೆ
ಇದನ್ನ ತೆಗ್ದು ಇದನ್ನ ತೆಗ್ದು ನಾನು ಹೆಂಗ್ ಬೇಕು ಹಂಗ ಮೀಟರ್ನ ರೆಡಿ ಮಾಡ್ಕೊಂಡಿದ್ದೀನಿ ಸರ್. ಏನ್ ಆಕ್ಷನ್ ತಗೊಂತೀರಾ ಸರ್?
ಆಯ್ತು, ಈಗ
ನೋಡ್ರಿ
ನೀಟಾಗಿ ತೆಗೆ.
ಬಿಡ, ಅವಂತ ಐತೆ ಸಿದ್ದಣ್ಣ.
ಇಲ್ಲಿ ಈಗ ಕಾಲ್ ಕೈ ಅಲ್ಲ, ಕಾಲು ಕೈ ಮುಗ್ದರ್ಗ ಮುರ್ದರ್ಗ ಹಾಕ್ತಂಗ ಹಾಕೋರಲ್ಲ, ಏನ್ ಕಥೆ ಇದು?
ಒಂಥರ ಗಂಟದ ಮುಂಡೆ ಇದ್ದಂಗೆ ಐತೆ ಅದು. ಬಾಕ್ಸ್ ಇರ್ಬಾರ್ದು ಇದು, ಬಾಕ್ಸ್ ಇರ್ಲಿ ಬರ್ತದ.
ಅಲ್ಲಣ್ಣ, ನೀವು ಆಟೋದವ್ರು ಯಾರು ಹಾಕ್ಸಿಲ್ಲ ಅಂದ್ರೆ ಇವ್ರಿಗೆ ಬಿಸ್ನೆಸ್ ಇಲ್ಲ
ನಮ್ ಸಿ ಎನ್ ಜಿ ಯಾಕೆ ಬಂದಿಲ್ಲ ನೋಡಿ?
ನಾವ್ ಅದಕ್ಕೇನೆ ಹಾಳು ಮಾಡಿ ಸಿ ಎನ್ ಜಿ ಹೋಗಿದ್ದೆಲ್ಲ. ಒಂದು ಐವತ್ತು ಗಾಡಿ ಇರ್ಬೋದು ಅಷ್ಟೇ.
ಯಾರು ಹಾಕ್ಸಲ್ಲ ಅಂದ್ರೆ ಇವ್ರ ಬಿಸ್ನೆಸ್ ಎಲ್ಲ ಆಗುತ್ತೆ.
ಎಲ್ಲ ಆಗುತ್ತೆ.
ತೆಗಿಯೋ ಹಂಗೆ ಬರುತ್ತೆ.
ಏನಿಲ್ಲ
ಏನು ಇಲ್ಲ, ಬರೀ ಟೇಪ್ ಹಾಕೋರೆ.
ಇವ್ರು ಕೊಟ್ಟಿದ್ದಾನೆ ಬೀಗ.
ಗಾಡಿ ಕೀನಾಗ್ ಬರ್ತೈತ?
ಅದ ಹಂಗಾರೆ ಇದಕ್ ಬೀಗ ಇಲ್ವಾ? ತೆಗಿ.
ನೋಡಿ ಸರ್, ಏನೇನು
ಇದು ಇದಾಯ್ತಣ್ಣಪ್ಪ ಇದು.
ಸರ್, ಶೀಲ್ ಶೀಲ್ ಚೆಕ್ ಮಾಡಿ ಸರ್ ನಿಮ್ದು.
ನೀವು ಸೀಲ್ ಎಲ್ಲ ಹಾಕಿದ್ರಿ.
ಅದೇ ಅದೇ ಪಟ್ಟೆ, ಅದೇ ವೈರೆ.
ಸರ್, ಇಲ್ಲಿದೆ ನೋಡಿ ಸರ್ ಸೀಲ್.
ಅದೇ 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 ಸೀಲ್.
ನೋಡಿ ಸರ್, ಸೀಲ್ ತೆಗೀರಿ ಸರ್, ಆಚೆ ನೋಡ್ರಿ.
ಸೀಲ್ ನೋಡಿ, ಇದೇ ಸೀಲ್.
ಹ್ಮ್, ನೋಡಿ ಸರ್.
ಅಲ್ಲ, ಇಲ್ಲೇ ಇದು ನೋಡಿ, ಇದು ಓಪನ್ ಮಾಡಿ ಸರ್. ಬಾರ ಇಲ್ಲಿ.
ಒಂದೇ ಒಂದೇ ಕಣಪ್ಪ.
ಒಂದೇ ಸೀಲ್ ಬರೋದು, ಒಂದೇ.
ಅಲ್ಲ, ಆ ಕಡೆ ಎರಡು ಒಂದೇ ಡೋರ್, ಒಂದೇ ಜಾಗ.
ಆನ್ ಮಾಡಿದೇನಾ? ರೆಡ್ ಐತೆನಾ?
ನೋಡ್.
ಕಟ್ ಮಾಡ್ತಾಗ ರೆಡ್ ಇದು ಇಂಪಾರ್ಟೆಂಟ್.
ಡಿಸ್ಕನೆಕ್ಟ್ ಆಗೈತೆ. ನೋಡ್ ಬಂದ್ರಿ, ಎಲ್ಲ ಒಂದೇ
ಸೀಲ್ ಸೀಲ್ ಇದೆ.
ಸರ್, ಸೀಲ್ ಕರೆಕ್ಟ್ ಆಯ್ತಾ ಸರ್?
ಕರೆಕ್ಟ್ ಆಗೈತಪ್ಪ, ನನ್ನ ನಂಬರ್ ಐತಪ್ಪ.
ಇಲ್ಲ ಸರ್.
ಇಲ್ಲಿ ಸರ್, ಸರ್ ಒಂದು ನಿಮಿಷ.
ನೋಡ್ ನೋಡಿ ನೋಡಿ.
ಅದು ಸೀಲ್ ಬಿಡಿ ಸರ್, ಅದು
ಸೀಲ್ ತೆಗೆದ್ರೆ ಹಾಕಕ್ ಬರಲ್ಲ ಅದು.
ಬಿಡಿ ಸರ್, ಒಂದೇ ಒಂದು ನಿಮಿಷ ಇರಿ, ಒಂದೇ ಒಂದು ನಿಮಿಷ ಇರಿ ಸರ್, ಹಂಗೆ ಇರಿ ಸರ್, ಒಂದು ನಿಮಿಷ ವಿಡಿಯೋ ಮಾಡ್ಕೊಳ್ಳಿ ಸರ್. ನೋಡಿ ಸರ್, ನಿಮ್ಮ ಸೀಲು
ಕರೆಕ್ಟ್ ಆಗಿದೆಯಾ ಸರ್?
ಸರ್ ಕಟ್ಟಾಗಿದೆಯಾ ಸರ್? ನೋಡಿ ಇಲ್ಲಿ.
ನೋಡಿದ್ರಣ್ಣ ಎಲ್ಲ ಆಟೋದವರು ಸೀಲ್ ಇಪ್ಪತ್ತ್ ಮೂವತ್ತು ರೂಪಾಯಿ.
ನೋಡ್ಕೊಳ್ಳಿ ಸರ್.
ಕರೆಕ್ಟ್ ಆಯ್ತಲ್ಲ ಸರ್ ಸೀಲು?
ನೋಡಿ ಸರ್, ನೀವು ಹಾಕಿರೋ ಸೀಲು ಹಂಗೆ ಇದೆ ನೋಡಿ ಸರ್.
ಎಲ್ಲ ಸೇರಿ ಬೆಂಕಿ ಇಟ್ಬಿಡ ಸುಮ್ಮನೆ.
ಸರಿನಾ? ನೋಡ್ರಿ ನೀವೇ.
ಕರೆಕ್ಟಾಗಿ ಹಾಕಿಲ್ವಾ ಸೀಲ್ನ? ಇಲ್ಲ ಅವ್ರು ಕಿತ್ತವ್ರ?
ಆಯ್ತು, ಈಗ ಕೆ ಫ್ಯಾಕ್ಟ್ರಿ ನೋಡಂತಲೇ.
ನೋಡಿ ಸರ್, ನೋಡಿ ಸರ್, ಇದು ಓಪನ್ ಆಯ್ತು ನೋಡಿ ಸರ್, ಇದು
ಇನ್ನೊಂದಣ್ಣ, ಈ ಬಾಕ್ಸ್ ಇರ್ಬಾರ್ದಣ್ಣ.
ನೋಡಿ ಸರ್.
ಸೀಲ್ ಕಿತ್ತವ್ರು ಬಿಡು.
ಆಟೋದವರೇ
ಈಗ ಕೆ ಫ್ಯಾಕ್ಟ್ರಿ ನೋಡಂತಲೇ.
ನೋಡಿ ನೋಡಿ, ಅದನ್ನ ನೋಡಿ.
K factory K factory reading
ನೋಡಿ.
ಅಲ್ಲ ಸರ್, ಇದೊಂದು ಹೇಳಿ ಹೋಗ್ಬಿಡಿ ನೀವು.
ನಿಮಿಷ ನಿಮಿಷ, ಹೇಳಿ ಹೇಳಿ ಬಿಡ್ರಿ.
ನೋಡಿ ಸರ್, ಸೀಲ್ ಹಾಕಿರೋದು ಸರ್. ನೋಡಿ ಸರ್, ಸೀಲ್ ಯಾವ ರೀತಿ ಇದೆ ನೀವೇ ಚೆಕ್
ಈಗ ರೀಡಿಂಗು, ಈಗ ನಾವು ಸ್ಟಾಪಿಂಗ್ ಮಾಡ್ಬೇಕಾದ್ರೆ ಕೆ ಫ್ಯಾಕ್ಟ್ರಿ ಅಂತ ಇರ್ತದೆ ನೋಡಪ್ಪ.
ಇಲ್ಲ, ಒಂದ್ ನಿಮಿಷ, ನೋಡಿ ನೋಡಿ ಸರ್ ಇಲ್ಲಿ.
ಕೆ ಫ್ಯಾಕ್ಟ್ರಿ ಅಂತ ಇರ್ತದೆ. ಇದೇ ರೀಡಿಂಗ್ ಇದ್ರೆ ಏನ್ ಸಮಸ್ಯೆ ಇಲ್ಲ.
ಅಲ್ಲ ಸರ್, ವೈರ ಡಿಸ್ಕನೆಕ್ಟ್ ಆಗಿದೆಯಲ್ಲ ಸರ್, ನೀವು ಹೇಳ್ತಿರೋದು.
ಇರ್ಲಿ, ಇರ್ಲಿ. ಅದು ಹಾರ್ಡ್ವೇರ್,
ಅಲ್ಲ, ನೀವು ಅಲ್ಲ ನೋಡಿ, ಅಲ್ಲಿ ವೈರ್ ಡಿಸ್ಕನೆಕ್ಟ್ ಆಗೈತೆ.
ಅದು ಬುಕ್ಕಿಂಗ್ ಬೇಡ ಸರ್, ಇಲ್ಲಿ ಕಟ್ಟಾಗಿರೋದು ಹೇಳಿ ಸರ್.
ಅದು
ಅಲ್ಲ, ಅದು ಹಾರ್ಡ್ವೇರ್ ಅಲ್ಲ, ಅದು ಸಾಫ್ಟ್ವೇರ್. ಸಾಫ್ಟ್ವೇರ್ ನೋಡಿ.
ನಿಮ್ ಸೀಲ್ ಹಂಗೆ ಇರ್ತದೆ, ಏನಾಗುತ್ತೆ ಸರ್ ಅದು?
ಈಗ ಸಾಫ್ಟ್ವೇರ್ ಲಾಕ್ ನೋಡಂತೇಳಿಯಪ್ಪ.
ನೀವು ಹಾರ್ಡ್ವೇರ್ ಎಲ್ಲಿಲ್ಲ, ಹಾರ್ಡ್ವೇರ್.
ಈಗ ಸಾಫ್ಟ್ವೇರ್ ಹೆಂಗ್ ಗೊತ್ತಾ ಇದು?
ಸೈಡ್ ಬಂದ್ಬಿಡಿ ನೀವು.
ಕೆ ಫ್ಯಾಕ್ಟರ್ ಅಂತ ಇರುತ್ತೆ. ಇದೇ ಕೆ ಫ್ಯಾಕ್ಟ್ರಿ ರೀಡಿಂಗ್ ಅದೇ ಅದೇ ರೀಡಿಂಗ್ ಇದ್ರೆ ಕೆ ಫ್ಯಾಕ್ಟ್ರಿ
ಬಿಡಿ ಅದ್ ಬಿಡಿ.
ಬೇರೆ ರೀಡಿಂಗ್ ಇದ್ರೆ ವ್ಯತ್ಯಾಸ ಮಾಡಿದ್ರೆ ಅಂತ ಅರ್ಥ.
ಸರ್, ಈಗ ಸಮಸ್ಯೆ ಇಷ್ಟೇ ಆಗಿದೆ, ಆಗೋಗ್ಲಿ. ನೋಡಿ ಸರ್, ಸೀಲ್ ಒಂದು ನಿಮಿಷ, ಸೀಲ್ ಓಪನ್ ಮಾಡಿದ್ದಾನೆ. ಈ ವ್ಯಕ್ತಿ ಮೇಲೆ ಕ್ರಮ ಹಾಕ್ಬೇಕು ಒಂದು. ಏನ್ ಇವರು ಫೇಕ್ ಅಲ್ಲಿ ಹೊಡಿತಾ ಇದ್ದಾರೆ, ಅದಕ್ಕೆ ಸೂಕ್ತವಾಗಿ
ಈಗ ಅದು- ಅದು ಹಾರ್ಡ್ವೇರ್ ಲಾಕ್ ನೋಡ್ದಲ್ವಾ, ಸಾಫ್ಟ್ವೇರ್ ಲಾಕ್ ಚೆಕ್ ಮಾಡ್ತೀನಿ.
ಚೆಕ್ ಮಾಡಿ
ಸರ್. ಅಂದ್ರೆ ಇವಾಗ ಇನ್ನೊಂದು ನಾನು ಕೇಳ್ತೀನಿ.
ಕೆ ಫ್ಯಾಕ್ಟ್ರಿ ನೋಡೋಣ. ಹೇಳಪ್ಪ.
ಹಂಗಾರೆ ಸೀಲ್ ಸಾಫ್ಟ್ವೇರ್ ಏನ್ ಹೊಡ್ತಿರುತ್ತೋ ಒಳಗಡೆ ಓಡ್ತಾ ಇರ್ಲಿ.
ಹಾರ್ಡ್ವೇರ್ ಕಿತ್ತೋಗಿದೆ ಅಂದ್ರೆ ನಾಳೆ ದಿನ ನಾಳೆ ದಿನ ನೀವು ಹೊಸದಾಗಿ ಹಾಕಿ ಹೋಗಿದ್ಮೇಲೆ ಇಲ್ಲೇ ಹುಡುಗರು ಯಾರನ್ನ ಸೀಲ್ ಕಿತ್ರು ಅದ್ರ ಮೇಲೆ ಅವ್ರ ಮೇಲೆ ಏನೋ ಬರಲ್ವಾ?
ಬರಲ್ಲ, ಬರಲ್ಲ.
ಸಾಫ್ಟ್ವೇರ್ ಕರೆಕ್ಟ್ ಆಗಿದ್ರೆ ಹಾರ್ಡ್ವೇರ್ ಕಿತ್ತೋದ್ರು ನೀವು ಕೇಳಲ್ವಾ ಅದನ್ನ?
ಬರಲ್ಲ, ಯಾಕೆ ಬರುತ್ತೆ?
ಏನ್ ಏನ್- ಏನಾಗುತ್ತೆ ಅಂದ್ರೆ
ಅಲ್ಲ ರೀ, ಯಾಕೆ ಬರುತ್ತೆ ಹೇಳು?
ಅದೇನೆ.
ಬಡವ್ರ ಆಟೋ ಹೋಗ್ಬಿಡ್ಬೋದು, ಯಾಕೆ ಬರುತ್ತೆ?
ಅದು ಅದು ಜವಾಬ್ದಾರಿ ಇರ್ತದೆ.
ಆಯ್ತು, ಅದೊಂದು ಓಕೆ.
ಹೋಗ್ಬಿಡ್ಲಿ.
ಅದಾದ್ಮೇಲೆ ಲೀಗಲ್ ಆಗಿ ಗೌರ್ಮೆಂಟ್ ಕಡೆಯಿಂದ ಆಗಿರೋಂತ ಸೀಲ್ ನ ಇಲ್ಲಿಗಲ್ ಆಗಿ ಒಬ್ಬ ಥರ್ಡ್ ಪಾರ್ಟಿ ಬಂದು ಅದನ್ನ ಕೀಳ್ತಾನೆ ಅಂದ್ರೆ ನೀವೇನ್ ಆಕ್ಷನ್ ತಗೊಂತೀರಾ?
ಇದು ಹಾಕ್ಬೇಕು.
ಆಟೋದವ್ರ ಮನೆ ಹಾಳಾಗಲ್ಲಪ್ಪ.
ಒಂದ್ ನಿಮಿಷ ಸುಮ್ನಿರೋಣ ಎಲ್ಲರೂ. ಕೀಳಂಗಿಲ್ಲ ತಾನೆ? ಕಿತ್ತವ್ರೆ, ಆಕ್ಷನ್ ಏನ್ ಮಾಡ್ಬೋದು ನೀವು?
ಸಾಫ್ಟ್ವೇರ್ ಈಗ ಸಾಫ್ಟ್ವೇರ್ ಚೆಕ್ ಮಾಡ್ತೀನಿ.
ಆ ಸಾಫ್ಟ್ವೇರ್ ಆಗಿ ಕರೆಕ್ಟ್ ಆಗಿತ್ತು ಅಂದ್ರೆ ಏನ್ ಆಕ್ಷನ್ ತಗೊಳಲ್ವಾ?
ಏನು?
ಆಕ್ಷನ್ ಏನೋ ತಗೊಳಲ್ವಾ ನೀವು?
ಏನಪ್ಪ, ಸಾಫ್ಟ್ವೇರ್ ಅಲ್ಲಿ ತಾಣನ
ಹಾ. ಸರ್, ಕರೆಕ್ಟ್ ನೀವು ಸ್ವಚ್ಛವಾಗಿ ಮಾತಾಡ್ರಿ ಫಸ್ಟ್.
ಫೈನ್ ಹಾಕ್ತೀವಿ ಕಣಪ್ಪ.
ನಾನು
ಫೈನ್ ಅಲ್ಲ ಸರ್, ಅವ್ನು ಅವ್ನಿಗೆ ಕಿತ್ತೇಸ್ಬಿಡ್ರಿ, ಅವ್ನಿಗೆ ದುಡ್ಡು ಮಾಡಕ್ ಕೊಡ್ಬೇಡ್ರಿ ಅವ್ನಿಗೆ. ಆ ಕಳ್ಳನ್ ಹೊಡಿಬೇಡ್ರಿ ಅದು.
ಈಗ ನೀನು ಸ್ಟಾರ್ಟಿಂಗ್ ಪಾಯಿಂಟ್ ಮಾತ್ರ ಹೇಳ್ತಾ ಇದೀಯಾ ಅಲ್ವಾ?
ಹಾ.
ಹಾರ್ಡ್ವೇರ್ ಸಾಫ್ಟ್ವೇರ್ ಎರಡು ಬದಲಾವಣೆ ಆಗಿದ್ರೆ ಆಕ್ಷನ್ ತಗೊಳ್ಲೇಬೇಕು, ತಗೊಂತೀವಿ.
ಒಂದ್ ನಿಮಿಷ ಕೇಳಿ ಸರ್, ಇಲ್ಲಿ ಸಾಫ್ಟ್ವೇರ್ ಚೆಕ್ ಮಾಡ್ತಿರೋ ಹಾರ್ಡ್ವೇರ್ ಚೆಕ್ ಮಾಡ್ತಿರೋ ಅದು ಬೇಡ. ಇದು ನೀವು ಹಾಕೋದ್ಮೇಲೆ ಇದನ್ನ ತೆಗಿಯೋ ಅಥಾರಿಟಿ ಯಾರಿಗಿದೆ?
ಹೌದು. ಅಧಿಕಾರ ಯಾವ ಇರಲ್ಲ.
ಒಂದ್ ನಿಮಿಷ. ಯಾರಿಗೂ ಇರಲ್ಲ.
ಇರಲ್ಲ.
ಒಂದು ಸರ್, ಮೀಡಿಯಾದವರೇ ವಿಡಿಯೋ ಮಾಡ್ಕೊಳ್ಳಿ, ಯಾರಿಗೂ ಅಥಾರಿಟಿ ಇಲ್ಲ.
ಇಲ್ಲ.
ಇದನ್ನ ನಾನ್ ಬಂದು ತೆಗ್ದಿದ್ದೀನಿ ಸರ್. ನಿಮ್ ಪರ್ಮಿಷನ್ ಕೇಳಿಲ್ಲ, ಏನು ಮಾಡಿಲ್ಲ ಸರ್.
ಚೆಕ್ ಮಾಡ್ದೆ ಅಷ್ಟೇ.
ಇದನ್ನ ತೆಗ್ದು ಇದನ್ನ ತೆಗ್ದು ನಾನು ಹೆಂಗ್ ಬೇಕು ಹಂಗ ಮೀಟರ್ನ ರೆಡಿ ಮಾಡ್ಕೊಂಡಿದ್ದೀನಿ ಸರ್. ಏನ್ ಆಕ್ಷನ್ ತಗೊಂತೀರಾ ಸರ್?
ಆಯ್ತು, ಈಗ ಸಾಫ್ಟ್ವೇರ್ ಅಲ್ಲಿ ವ್ಯತ್ಯಾಸ ಆಗಿದ್ರೆ
ಸಾಫ್ಟ್ವೇರ್ ಬೇಡ ಸರ್.
ಸರ್, ಸಾಫ್ಟ್ವೇರ್ ಅಲ್ಲ ಸರ್, ಅವ್ನು ಮಾಡೋದನ್ನೆಲ್ಲ ಕಳ್ಳ ಅವ್ನು ಆಗಿರೋದು.
ಸಾಫ್ಟ್ವೇರ್ ಬೇಡ.
ಸರ್, ಅವ್ರು ಹೇಳ್ತಿರೋದು ಸರ್ ಈಗ
ಸಾಫ್ಟ್ವೇರ್ ಬೇಡ ಸರ್.
ಸಾಫ್ಟ್ವೇರ್ ಅಲ್ಲ, ಮಾಡೋದನ್ನೆಲ್ಲ ಕಳ್ಳ ಅವ್ನು ಹೇಳ್ರಿ.
ಅದಕ್ಕೂ ಆಕ್ಷನ್ ತಗೊಳ್ಳೋಣ.
ಏನ್ ತಗೊಂತೀರಾ ಅಂತ ಕೇಳ್ತಾರೆ.
ನಿಮ್ಮ ಒಂದು ಸೀಲ್ ನ ನಾನು ಬಂದು ಬ್ರೇಕ್ ಮಾಡಿದ್ದೀನಿ, ಒಬ್ಬ ಅಧಿಕಾರಿ ಅವ್ರದ್ದು ಬ್ರೇಕ್ ಮಾಡಿ ನಾನು ಹೆಂಗ್ ಬೇಕು ಹಂಗ್ ಸೆಟ್ ಮಾಡ್ಕೊಂಡಿದ್ದೀನಿ. ನನಗೆ ಏನ್ action
ಅದು negligence ಇಂದ ಆಗಿದ್ಯೋ, ಅದು ಇಂಟೆನ್ಷನ್ ಅಲ್ಲಿ ಅಂದ್ರೆ ಇಂಟೆನ್ಷನ್ ಅಲ್ಲಿ ಅಂತಂದ್ರೆ ಆ, ಅದನ್ನ ಅಳತೆಯಲ್ಲಿ ವ್ಯತ್ಯಾಸ ಮಾಡೋಕೆ ಅದ್ರ ಉಪಯೋಗಿಸ್ಕೊಳ್ಳೋದ
ಇಂಟೆನ್ಷನ್ ಅಲ್ಲಿ ಆಗಿದೆ.
ಅಲ್ವಾ ಸರ್?
ಅಂತ ನೋಡಿ ಸಾಫ್ಟ್ವೇರ್ ಚೆಕ್ ಮಾಡ್ತಾನೆ ಗೊತ್ತಾಗೋದು.
ಹಾಗಾಗಿ-
ಚೆಕ್ ಮಾಡಿ.
ಆ ಸಾಫ್ಟ್ವೇರ್ ಚೆಕ್ ಮಾಡ್ತಾನೆ ಗೊತ್ತಾಗೋದು ಅದನ್ನ ಸೀಲ್ ಬ್ರೇಕ್ ಯಾಕೆ ಮಾಡಿದ್ರೆ ಅಂತ.
ಸರ್, ಇದನ್ನ ತೆಗ್ದಿರೋ ಅಂತ ವ್ಯಕ್ತಿ
ಅಲ್ವಾ? ಗೊತ್ತಾಗ್ಬೇಕಲ್ವಾ?
ಇದು ನನ್ನ ಮನೆ ಅಲ್ಲ ಸರ್, ಹತ್ತು ವರ್ಷದಿಂದ ಇದೇ ಗೋಳಲ್ಲ, ಹತ್ತು ವರ್ಷದಿಂದ ಇದೇ ಗೋಳಲ್ಲ ಸರ್. ಹೊಸಗಲ್ಲ ಇರೋದು, ಹೊಸಗಲ್ಲ ಇರೋದು.
ಚೆಕ್ ಮಾಡಿ ಸರ್. ಕೇಳ್ತೀವಿ, ಇನ್ನೂ ಬಹಳ ಪ್ರಶ್ನೆಗಳಿದೆ ಕೇಳೋವು. ಕೇಳ್ತೀವಿ, ಅದನ್ನ ಚೆಕ್ ಮಾಡ್ರಿ.
ಸರ್, ಇದು ಅವ್ರನ್ನ ಸಮರ್ಥನೆ ಮಾಡ್ಕೊಳಕ್ಕೆ ನೀವು ಪ್ರಯ- ಮ- ಪ್ರಯತ್ನ ಮಾಡ್ತಿದ್ದೀರ ಅಷ್ಟೇ ಸರ್ ಇದು.
ಅದನ್ನೇ ಹೇಳ್ತಾ ಇರೋದು.
ಸರ್, ಸಮರ್ಥನೆ ಮಾಡ್ಕೊಳಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ ಸರ್ ಅಷ್ಟೇ ಇದು.
ಕಳ್ಳರು ಕಳ್ಳರು ಇಲ್ಲೇ ಸಿಗ್ತಾರೆ.
ಏನ್ ಸರ್ ಇದು? ಅಲ್ಲ, ನೀವು ಸಮರ್ಥನೆ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ನೀವು.
ಆಗುತ್ತೆ ಸರ್, ಸಾಫ್ಟ್ವೇರ್ ಅದು ಏನಾದ್ರೂ ಆಗಿಲ್ಲ ಬೇಡ ಸರ್.
ಹಾ. ಹಾ, ನೀವು ಸಮರ್ಥನೆ ಮಾಡ್ಕೊಳಕ್ ಅಷ್ಟೇ ಸರ್. ಆ ಬಾಕ್ಸ್ ಹಾಕಿ ಅದ್ರೊಳಗಿರೋದನ್ನ ಹೆಂಗ್ ಸರ್ ಉದ್ದೇಶಪೂರ್ವಕವಾಗಿ?
ನೆಗ್ಲಿಜೆನ್ಸ್ ಇಂದ ಆಗಿದೆಯೋ ಅಂತ.
ಸಿಂಪಲ್ ಎಕ್ಸಾಂಪಲ್ ಕೇಳಿ ಸರ್. ಎಕ್ಸಾಮ್ ಕ್ವಶನ್ ಪೇಪರ್ಗೆ ಸೀಲ್ ಹಾಕಿ ಕಳಿಸ್ತಾರೆ ತಹಸೀಲ್ದಾರ್. ಅದನ್ನ ಯಾರಾದ್ರೂ ಲೀಕ್ ಔಟ್ ಮಾಡಿದ್ರೆ ಎಕ್ಸಾಮ್ ಬರ್ಸ್ತಾರ ಬರ್ಸಲ್ಲ
ಬರ್ಸಲ್ಲ.
ಅಲ್ವಾ ಸರ್?
ಡೈರೆಕ್ಟ್ ಬರ್ಸಲ್ಲ.
ನೀವು ಬರ್ಸಿ, ಆಮೇಲೆ ನಾನು ಚೆಕ್ ಮಾಡ್ತೀನಿ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನೀವು ಬರ್ಸಿ, ಆಮೇಲೆ ನಾನು ಚೆಕ್ ಮಾಡ್ತೀನಿ ಅನ್ನೋದು ಅನ್ನೋದು
ಆಗಲ್ಲ.
ಅನಿವಾರ್ಯ
ಹಂಗೆ ಆಗಿರೋದು ಇದು.
ಹೇಳ್ತಾ ಇರೋದು. ಈಗ ಮಕ್ಕಳಿಗೆ ಎಕ್ಸಾಮ್ ಬರೆಸ್ತೀರೋ ಇಲ್ಲ ಅದನ್ನ ಲೀಕ್ ಆಗೈತೆ ಅಂತ ಇದ್ ಮಾಡ್ತೀರಾ?
ಅವ್ರು ದುರುದ್ದೇಶಪೂರ್ವಕವಾಗಿ ಸಾಫ್ಟ್ವೇರ್ ಬದಲಾವಣೆ ಮಾಡೋದಕ್ಕೆ ಹಾರ್ಡ್ವೇರ್
ಒಟ್ನಲ್ಲಿ ಲೀಕ್ ಆಗಿದೆ ಸರ್. ಅದಕ್ಕೆ ಪರಿಹಾರ
ಅದೇ ಬೇಕಿರೋದು.
ಎಕ್ಸಾಮ್.
ಮೇಲೆ ನಾವು ಕೊಡ್ತೀವಿ ಅನ್ನೋದು ಏನ್ ಬೇಡ.
ಅಲ್ಲ, ಇದು ಸಮರ್ಥನೆ ಮಾಡ್ಕೊಳ್ಳಲ್ಲ ಮಾಡ್ತಿಲ್ಲ ಇದು. ಹಲೋ.
ಅಪ್ಪ, ಎಲ್ಲ ವಿಡಿಯೋ ಮಾಡ್ಕೊಳ್ರಪ್ಪ, ಆಮೇಲೆ ಎಲ್ಲ ನಮ್ಮ ಮೇಲೆ ಅಣ್ಣ, ಹೋಗೋಣ. ಹೇಳ್ತಾ ಇರೋದ್ ನಾನು. ಕಂಪ್ಲೇಂಟ್ ಹೊಡೆದಂಗೆ ಇವ್ರು ಗಲಾಟೆ ಮಾಡೋರೆ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದವ್ರೆ. ನ್ಯಾಯ ಕೇಳಕ್ಕೆ
ಒಬ್ಬೊಬ್ರು ನಮಗೆ ಯಾಕೆ ಆಗ್ತಿಲ್ಲ?
ಅಣ್ಣ, ಇದೇ ವಿಚಾರ ಕಣ, ಎಷ್ಟೋ ಜನ ಬಡವರು ಆಚೆ ಬರ್ತಾ ಇಲ್ಲ ನ್ಯಾಯಕ್ಕೆ.
I need to check
ಬರ್ತಾ ಇಲ್ಲ.
ಏ ಸಿದ್ದಣ್ಣ, ಹಳೇದು ನೀನೆಲ್ಲ ಹೇಳ್ದೆ. ಅವ್ರು ದೊಡ್ಡವ್ರು ಫೋನ್ ಮಾಡಿದ್ರೆ ಅಲ್ಗೋತ್ ಇಲ್ಗೋತ್ ಇಲ್ಗೋತೆ ಅಂತಂದು ಎಲ್ಲ ಸುಮ್ನೆ ಆಗ್ತಾನೆ ಅಂತ ಹೇಳ್ದೆ. ಯಾ ದೊಡ್ಡವರೇ ಫೋನ್ ಮಾಡಿದ್ರು ಈ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಯಾರೇ ದೊಡ್ಡವ್ರು ಮಾಡ್ಲಿ.
ಸರ್, ಒಂದ್ ನಿಮಿಷ, ಅಲ್ಲೇ ಕ್ಲಿಯರ್ ಕ್ಲಾರಿಫೈ ಮಾಡ್ತೀವಿ. ಇದರ ಮೇಲಧಿಕಾರಿಗಳು ಯಾರು ವರ್ಧಮನ್ ಇದಾರಲ್ಲ, ಅವ್ರಿಗಿಂತ ಮೇಲಧಿಕಾರಿ, ಅವ್ರಿಗಿಂತ ಮೇಲಧಿಕಾರಿ ಅಲ್ಲೇ ತಲುಪಿಸಿದೀವಿ.
ಏನ್ ಬೇಕಾದ್ರೂ ಮಾಡ್ರಪ್ಪ.
ಅಲ್ಲ, ತಲುಪಿಸಿದೀವಿ ಸರ್, ಕಲ್ಯಾಣ್ ಅವ್ರಿಗೆಲ್ಲ ತಲುಪಿಸಿದೀವಿ.
ಮಾಡಿ.
ದಯವಿಟ್ಟು ನ್ಯಾಯ ಕೊಡ್ತೀವಿ ಅಷ್ಟೇ.
ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಆ, ನೀವು ಆ, ಶುರು ಮಾಡಿಸಿ. ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ close ಮಾಡ್ಸಿ.
sir, ನೀವು ನೀವೇನ್ ಮಾತಾಡ್ತೀರಾ ಸರ್? ಅಲ್ಲ, ಇಲ್ಲಿಗಲ್ ಆಗೈತೆ, ನೀವು ಆಕ್ಷನ್ ತಗೊಳೋದ್ ಬಿಟ್ಟು ನಮಗೆ ಹೇಳ್ತಾ ಇದ್ರೆ ಅಂದ್ರೆ ಏನ್ ಅರ್ಥ ಇದು?
ಏನ್ ಗೊತ್ತಾ ಸರ್? ನಮ್ಗೆ ನ್ಯಾಯ ಕೊಡ್ಸಿ ಅಷ್ಟೇ.
ಆಕ್ಷನ್ ತಾಂತೀವಿ ತಲೆಯಪ್ಪ.
ಸೀಲ್ ಮಾಡ್ಸಿ ಸರ್ ಫಸ್ಟ್ ನೀವು. ನೀವು ಆ ಬೇಕಾದ್ರೆ ಹಾಕ್ಸ್ಕೊಂಡ್ರೆ ಅಂದ್ರೆ ನಮಗೆ ಬೇಕು ನಾವು ಹಾಕ್ಸ್ಕೊಂತೀವಿ.
ಅವ್ರು ಒಂದ್ ನಿಮಿಷ ಬಿಡಪ್ಪ.
ಅಲ್ಲ ಸರ್, ಅವ್ರು ಹೇಳ್ತಾರೆ ಅರ್ಥ ಆಗ್ತಾ ಐತಾ?
ಅರ್ಥ
ಹತ್ತು ನಿಮಿಷ ಸಮಾಧಾನ ಏನ್ ಮಾಡ್ತಾರೆ ನೋಡಿ, ಆಮೇಲೆ ಮಾತಾಡಿ.
ಅವ್ರು ಸರ್, ಅವರು ಅವ್ರು ಮಾತಾಡಿದ್ರೆ ಸ್ಪಷ್ಟತೆ ಇಲ್ಲ.
ಏನ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ?
ಒಂದು ರೂಟಿ ಬಂದ್ಬಿಡ್ಬೇಕು ಅವ್ರು.
ನಮಗೆ ಅರ್ಥ ಆಗ್ತೈತೆ.
ಅವ್ರು ಬರ್ತಿಲ್ಲ.
ನೀವ್ ಹೇಳ್ತಾ ಇರೋದು
ಸಾಫ್ಟ್ವೇರ್ದು
ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಏನ್ ಮಾಡಿಸ್ತಾರೋ?
ತೆಗ್ದು ತಲೆಯಪ್ಪ.
ಸರ್, ಇದು ಹೊಸ ಅಲ್ಲ ಸರ್, ಇದು.
ಅದನ್ನ ಹೇಳ್ರಿ.
ಇಲ್ಲ, ಹತ್ತು ವರ್ಷದಿಂದ ಆಗ್ತಾ ಇರೋದು.
ನೀವು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತೀರಾ, ಏನ್ ಮಾಡಿಸ್ತೀರಾ? ಹತ್ತು ನಿಮಿಷ ನಾವ್ ಯಾರು ಇಲ್ಲಿ ಇರಲ್ಲ, ದೂರ ಇರ್ತೀವಿ, ಮಾಡಿಸ್ತೀವಿ. ಬರಪ್ಪ ಎಲ್ಲ ಬರ್ರಿ. ಅದೇನೇನ್ ಮಾಡ್ತೀರಿ ಮಾಡಿಸ್ತೀವಿ. ನಮ್ಮ ಹುಡುಗರು ಇಬ್ರು ಇರ್ತಾರೆ, ಇನ್ಯಾರು ಇರಲ್ಲ. ಅದೇನ್ ಮಾಡಿಸ್ತೀರಿ ಮಾಡಿಸ್ತೀವಿ.
ಲೈಟ್
ಬರ್ರಿ ಎಲ್ಲ ಈ ಕಡೆ ಬರ್ರಿ.